ಈಗ ನಿಮ್ಮ ಒಂದು ಓಟು ಡಿ ಕೆ ಸುರೇಶ್ ಅವ್ರಿಗೋ ಡಾಕ್ಟರ್ ಮಂಜುನಾಥ್ ಅವ್ರಿಗೋ, ಅಂದ್ರೆ ಬಿಜೆಪಿಗೋ ಹಾಕ್ತೀರಾ ಕಾಂಗ್ರೆಸ್ಗೆ ಹಾಕ್ತೀರಾ?
ಇನ್ನ ಇಲ್ಲ, ನಾವು ಅಚ್ಚ ಕಾಂಗ್ರೆಸ್ ಕಣ ಹೋಗಪ್ಪ, ನೀನೇನು ಟೆನ್ಷನ್ನೇ ತಕೋಬೇಡ. ನಾವು ಅಚ್ಚು ಕಾಂಗ್ರೆಸ್ಸು.
ಹೌದಾ? ಅದೇನು ಅಚ್ಚ ಕನ್ನಡ ಇದ್ದಂಗೆ ಅಚ್ಚ ಕಾಂಗ್ರೆಸ್.
ನಮ್ಮ ತಂದೆ ತಲೆಯಿಂದ, ನಮ್ಮ ತಾಯಿ ತಲೆಯಿಂದ, ನಮ್ಮ ಮುತ್ತಾತ್ರ ತಲೆಯಿಂದ ನಮ್ದು ಅದೇ ಪಕ್ಷ.
ಹೌದಾ? ಏನಕ್ಕೆ ಹಂಗೆ?
ಅದು ನಮ್ಮ ಸ್ವಯರಿತ ಸೊತ್ತು, ನಾವು ಇನ್ನೊಬ್ರಿಗೆ ಹೇಳುದಲ್ಲ. ಅದು ಅದು ಮನ್ಸಲ್ಲೇ ಇರ್ಬೇಕು.
ಮನ್ಸಲ್ಲೇ ಇರ್ಬೇಕು ಅಂತೀರಾ?
ನಾವ್ ಎಷ್ಟೇ ಬದಲಾಯಿಸ್ಲಿಕ್ಕೆ ಹೋದ್ರು ನಾವು ಬದಲಾಗ್ಲಿಲ್ಲ.
ಅಬ್ಬಾ, ಇಲ್ಲ ನಂಗೆ ಗೊತ್ತು ಅಮ್ಮ, ನಂಗೆ ಗೊತ್ತು. ಯಾಕೆ ಹೇಳಿ, ಈಗ ಫ್ರೀ ಬಸ್ ಬಿಟ್ಟವ್ರೆ, ಎರಡ್ ಸಾವಿರ ಕೊಟ್ಟವ್ರೆ.
ಆ ಆ ವ್ಯವಹಾರಕ್ಕಲ್ಲ, ನಮ್ಮ ತಂದೆ ತಲೆಯಿಂದ ಏನೇನೋ ನಡ್ದೋಗದೆ ಅದು. ನಾವು ಒಳಗಲ್ಲರು ಬೇಕಾದ್ರೆ ಯಾರನ್ನಾರ ಕೇಳ್ಕೊಳ್ರಿ, ನಮ್ದು ಅಷ್ಟೇನೆ.
ಹಾ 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 ಹೌದಾ? ಅಷ್ಟೊಂದು ಕಾನ್ಫಿಡೆಂಟ್ ಅಮ್ಮ ನಿಮ್ಗೆ?
ಹಾಂ, ನಾವು ನಮ್ಮ ತಾತನ ತಲೆಯಿಂದನೂ ಅಷ್ಟೇ ಕಾಂಪಿಟೇಷನ್.
ಅಲ್ಲ ಅಮ್ಮ, ಈಗ ನಾನು ಕೇಳೋದು ಆ ಕಡೆಯಿಂದ ದೇವೇಗೌಡರು ಫ್ಯಾಮಿಲಿನೇ ಡಾಕ್ಟರ್ ಮಂಜುನಾಥ್ ಅಂತ ಅವ್ರ ಹೆಸರು ಮಾಡಿದ್ರು, ಅವ್ರನ್ನೂ ಟಫ್ ಕಾಂಪಿಟೇಷನ್ ನಿಲ್ಲಿಸ್ಬಿಟ್ಟವ್ರೆ.
ಇಲ್ಲ ಇಲ್ಲ, ನಾವು ಯಾ ಹಾಂ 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 ನಾವು ಯಾರೇ ಈಗ ಯಾರೇ ಏನು ಹೇಳು ಯಾರೇನೇ ಹೇಳಿದ್ರು ನಮ್ದು ಏನು ನಡಿಬೇಕೋ ಅದೇನೆ.
ಹಾ
ಇದೆಲ್ಲ ಸುಮ್ಮನೆ ಡೂಪ್ಲಿಕೇಟ್ ರಾಜಕೀಯ, ಅದೆಲ್ಲ ಒರಿಜಿನಲ್ ಡಾಕ್ಟ್ರಿ ರಾಜಕೀಯ. ಹೋಗಪ್ಪ.
ಹಂಗೆ.
ಆಗಿನ ರಾಜಕೀಯ ಈಗೆಲ್ಲಿ ಆಯ್ತು? ಈಗೆಲ್ಲ ಇವ್ರದ್ದು ಅವ್ರು ಹೊಗಳ್ಕೊಂಡು, ಅವ್ರದ್ದು ಇವ್ರು ಹೊಗಳ್ಕೊಂಡು ಒಂಗ್ಳು ಅಂತ ಅವ್ರೆ.
ಹಾ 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 ಏನ್ ಅನ್ಸುತ್ತೆ ಈ ಸಲ ಅದಕ್ಕೆ?
ಹಾಂ, ಸಿದ್ದುವಯ್ಯ ಸಿದ್ದುವಯ್ಯ ಕಾಂತರಾಜ ಕುರು ಕೂನೂರವರು ಒಳ್ಗಲ್ಲರು ಎಲ್ಲ ಮಾಡ್ತಾ ಇದ್ದಾಗ ಹೆಂಗಿತ್ತು ಗೊತ್ತೇ?
ಹಾ
ಈಗ ಇವ್ರದ್ದು ಅವ್ರು ಹೊಗಳಿ, ಅವ್ರದ್ದು ಇವ್ರು ಹೊಗಳಿ, ಕೆಲಸ ಇಲ್ಲ.
ಹಾ ನಿಮ್ಮ ಒಲವು ಕಾಂಗ್ರೆಸ್ಗೋ ಬಿಜೆಪಿಗೋ?
ಯಾವ್ದಕ್ಕೆ ಅವತ್ತು ಮನ್ಸಾಯ್ತದೆ ಅವತ್ತು ಅದು.
ಒಟ್ನಲ್ಲಿ ನೀವು ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ ಇವ್ರಿಗೆ ಹಾಕ್ಬೇಕು ಅಂತ.
ನಾವಿನ್ನ ಫಿಕ್ಸ್ ಮಾಡಿಲ್ಲ ಇನ್ನು.
ಅವತ್ತು ಏನು ದೇವ್ರ ಮನ್ಸು ಕೊಡ್ತಾನೆ ಹಂಗೆ.
ಹಂಗೆ.
ಯಾಕೆ ಹಂಗೆ ನೀವು
ಯಾಕಂಗೆ ಅಂತ ಅಂದರೆ ಯೋಚನೆ ಮಾಡಬೇಕು ಇನ್ನು.
ಯೋಚನೆ ಮಾಡ್ಬೇಕಾ ಅಥವಾ ಏನಾದ್ರು ಬರುತ್ತಾ ಹಂಗೆ ಹಿಂಗೆ ಅಂತ ಕಾಯ್ತಿದ್ದೀರಾ?
ಇಲ್ಲ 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 ಇಲ್ಲ, ಅವೆಲ್ಲ ಏನೂ ಇಲ್ಲ. ನಾವು ಕೂಲಿ ಮಾಡ್ಕೊಂಡು ತಿನ್ನೋದು ಇದ್ದೇ ಇರ್ತೈತೆ.
ಹಾ, ಯಾಕೆ ಯೋಚನೆ ಮಾಡಬೇಕು ಅಂದ್ರೆ ಇಲ್ಲಿರೋ ಅಭ್ಯರ್ಥಿ ಏನೋ ನಿಮ್ಗೆ ಇಷ್ಟ ಆಗಿಲ್ಲ, ಅದಕ್ಕೆ ಏನಿಲ್ವಾ?
ಯೋಚನೆ ಮಾಡ್ತೀವಿ. ಏನಿಲ್ಲ, ನಮಗೆಲ್ಲ ಒಂದೇ, ಎಲ್ಲರೂ ಒಂದೇ, ಎಲ್ಲ ಅಣ್ಣ ತಮ್ಮ ಅಕ್ಕ ತಂಗಿ ಥರನೇ ನಾವಿರೋದು.
ಎಲ್ಲರೂ ಒಂದೇನೆ. ಸೊ ಸಿಕ್ಕಾಪಟ್ಟೆ ಬಿಗ್ ಟಫ್ ಇದೆ ಅಂತ, ಫೈ ಒಳ್ಳೆ ಫೈಟ್ ಇದೆ ಅಂತ ಹೇಳ್ತಾ ಇದ್ರೆ ನಿಮ್ಮ ಒಂದು ಅಭಿಮತ ಬಿಜೆಪಿನೋ ಕಾಂಗ್ರೆಸ್?
ಹೌದು ನಿಜ ಸರ್. ನಮ್ಮ ಕಡೆ ಹೇಳೋಕ್ಕಾಗಲ್ಲ ಸರ್, ಎಲ್ಲ ಎಲ್ಲ ಇದರಲ್ಲಿದೆ, ಎಲ್ಲ ಎಲ್ಲ ಮಿಡ್ಲಿ ಮಿಡ್ಲಲ್ಲಿದೆ, ಹೇಳೋಕ್ಕಾಗಲ್ಲ
ಹಾ ವಾ ಅಲ್ಲ, ಯಾಕೆ ಹಿಂಗಾಗೋಯ್ತು ಸರ್? ಈಗ ಮೂರ್ ಸಲಿಗೆ ಇದ್ದಾರೆ ಡಿ ಕೆ ಸುರೇಶ್ ಅವರು, ಈಗ ಹೇಳಕ್ಕಾಗಲ್ಲ ಈ ಸಲ ಅಂತೀರಲ್ಲ?
ಹೇಳೋಕ್ಕಾಗಲ್ಲ ಅಂತಂದರೆ ಅಲ್ಲಿ ಅವರು ದೇವೇಗೌಡರು ಅಳಿಯ ಅವ್ರು ಬೇರೆ ಅವರೇ, ಅಂದರೆ ಆದರೆ ಬರೋದು ಇವರೇನೆ ಜಾಸ್ತಿ ಸಾಮಾನ್ಯ ಅನಿಸುತ್ತೆ.
ಹಾ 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 ಹಾ
ಲೀಡಿಂಗ್ ಕಮ್ಮಿ ಇದ್ರೆ ಇರ್ಬೋದು, ಅದರಲ್ಲಿ ಇನ್ನು ಸ್ವಲ್ಪ ಕಾದು ನೋಡಬೇಕು.
ನಿಮ್ಗೆ ಏನ್ ಅನ್ಸುತ್ತೆ, ಡಾಕ್ಟರ್ಗೆ ಇವೆಲ್ಲ ಬೇಕಾಗಿತ್ತ ಅಂತ ಏನಾರ ಅನ್ಸುತ್ತೆ ನಿಮ್ಗೆ?
ನಮಗೆ ಅವ್ರು ಮುಂದೆ ಮಾಡ್ಬೋದು ಸರ್, ಈಗ ಮಾಡ್ತಾ ಇರೋದು ಇವರೇನೆ ಸುರೇಶು.
ಕೆಲಸ ಮಾಡ್ತಾರ ಅವ್ರು ಗೆದ್ರು? ಹಾ, ಮಾಡ್ತಿದ್ರಲ್ಲ ಎಲ್ಲ ಕೆಲಸ ಎಲ್ಲ ಚೆನ್ನಾಗಿ.
ಹಾಂ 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 ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಹಾ ಹಾ
ಹಾಂ ಹಾಂ.
ಸಾಕೋರೆ ಬಿಡಿ ಸ್ವಾಮಿ.
ಇಲ್ಲ ಇಲ್ಲ ಬನ್ನಿ ಸರ್, ಬನ್ನಿ. ಹಾ ಹಾ
ಬೇರೆ ಯಾರು ಗೆಲ್ಲೋಕ್ಕೂ ಅವಕಾಶ ಇಲ್ಲ, ಚಾನ್ಸ್ ಇಲ್ಲ. ಸು
ಚಾನ್ಸ್ ಇಲ್ಲ ಅಂತೀರಾ? ಅಲ್ಲ ಸರ್, ಆ ಕಡೆ ಏನು ಬಿಜೆಪಿ ಅವರು ಎಲ್ಲಾನು ಇದು ಮಾಡ್ಕೊಂಡ್ಬಿಟ್ಟು ಮೋದಿ ಎಲ್ಲ ಇಲ್ವಾ?
ಈ ಅನ್ನೋರೆಲ್ಲ ಮಾಡಲ್ರು, ಅಲ್ಲಲ್ಲ ಮೋದಿ ಎಲ್ಲಾರ್ಗೂ ಐತೆ, ಹೇಳೋರೆಲ್ಲ ಯಾರು ಮಾಡಲ್ರು.
ಹಾ ಹಾ
ಈಗ ಊಟ ಮಾಡಿದಾಗ ಊಟ ಮಾಡಿದೆ ಅಂತೀವಿ ಅಷ್ಟೇ, ಮಾಡದೆ ನಾವ್ ಏನು ಮಾಡಿದೆ ಅಂತೀರಿ?
ಹ್ಮ್ ಹ್ಮ್
ಏನು ಏನೋ ಒಂದು ಅಭಿಮಾನ ಐತೆ.
ಏನ್ ಸ್ಟ್ರಾಟರ್ಜಿ ಅಂತೀರಾ?
ನಮ್ಮ ಹೆಸರು ಭಾಗ್ಯಲಕ್ಷ್ಮಿ ಅಂತ.
ಹಾ
ಇವಾಗ ಅವರು ಮಂಜುನಾಥ್ ಸರ್ ಅನೇಕ ಜನ ಪ್ರಾಣ ಉಳಿಸೋ ದೇವ್ರವರು. ಮಂಜುನಾಥ್ ದೇವ್ರ ತರನೇ ಅವರು.
ಹಾ ಹಾ
ಹಾರ್ಟು ಕರೆಕ್ಟಾಗಿ ಮಾತಾಡ್ಬೇಕು ಯಾವ ಮನುಷ್ಯನೇ ಆಗ್ಲಿ. ಆದ್ರೆ ದೇವೇಗೌಡರು ಅವ್ರ ಅಳಿನ ಕನಕಪುರಕ್ಕೆ ತಂದು ನಿಲ್ಸಿರೋದು ತಪ್ಪು, ತಪ್ಪು, ನೂರಕ್ಕೆ ನೂರು ತಪ್ಪು.
ತಪ್ಪ ಯಾಕೆ? ಒಳ್ಳೆ ಕೆಲಸ ಮಾಡೋರು ಬಂದ್ರೆ ಅಭಿವೃದ್ಧಿ ಆಗಲ್ವಾ?
ಕೆಲಸ ಬಂದ್ರೆ ತಪ್ಪೆ, ಅಭಿವೃದ್ಧಿ ಆಗುತ್ತೆ.
ಹಾ
ಈ ಕನಕಪುರದಲ್ಲಿ ಸೂರ್ಯಣ್ಣವರು ಮತ್ತೆ ಡಿ ಕೆ ಸರ್ ಬಿಟ್ರೆ ಯಾರು ಬರಲ್ಲ.
ಹಾ ಹಾ
ಕೆಲಸನೂ ಕೂಡ ಹಾಗೆ ಮಾಡ್ತಾರೆ. ಅಂದ್ರೆ ಇವ್ರ ಮೇಲೆ ಮಂಜುನಾಥ್ ಅಲ್ದೆ ಬೇರೆಯವ್ರು ನಿಲ್ಸ್ಬೋದಾಗಿತ್ತಲ್ಲ ಅವರು. ಇವ್ರನ್ನ ಯಾಕೆ ಪಾಪ ತಂದು ಅವ್ರನ್ನ ನಿಲ್ಸಿದ್ದಾರೆ?
ಬಲಿಪಶು ಅಂತೀರಾ?
ಆ ಅದನ್ನ ಅವ್ರು ಇದ್ ಮಾಡ್ತಾ ಇದಾರೆ ಅವ್ರನ್ನ. ತಪ್ಪು.
ಓಕೆ, ಯಾರು ನಿಂತ್ಕೋಬೋದಾಗಿತ್ತು ಹಂಗಾದ್ರೆ?
ಯಾರಾದ್ರೂ ನಿಂತ್ಕೋಬೋದಾಯ್ತು. ಇವಾಗ ಅಶೋಕ್ ನಿಂತ್ಕೊಂಡ್ರು, ಅಶೋಕ್ ನಿಂತ್ಕೊಂಡ್ರು ಡಿ ಕೆ ಶಿವಕುಮಾರ್ ಮೇಲೆ ಗೆದ್ರ, ಬರೇ ಮೂರ್ ಸಾವಿರ ವೋಟಿಂಗ್.
ಅಯ್ಯೋ, ಹಾಂ ಹಾಂ
ಎಲ್ಲಿ ಏನಕ್ಕೆ? ಆಮೇಲೆ ಇನ್ನೊಂದ್ಸಲ ಯಾರೋ ಅವ್ರ ಹಿಂದೆ ನಿಂತ್ರು, ಆಗ್ಲಿಲ್ಲ, ಚಾನ್ಸೇ ಇಲ್ಲ.
ಅಲ್ಲ, ತುಂಬಾ ಇಷ್ಟು ವರ್ಷ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇಲ್ಲ ಅಂತಿದ್ರು, ಈಗ ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಂದಿದ್ದಾರೆ.
ಈ ಅವು ಅದೇ ಹೇಳ್ತಾ ಇದ್ರಲ್ಲ ಮಂಜುನಾಥ್ ಸರ್ ಅವರು ಜೀವ ಉಳಿಸೋ ದೇವ್ರು, ಅವ್ರನ್ನ ತಂದು ಇಲ್ಲಿ ಬಲಿಪಶು ಮಾಡ್ತಾ ಇದಾರಲ್ಲ ಅವರು. ಇದಾಗಿ ನಿಲ್ಸಿ, ಅಪೋಸಿಟ್ ನಿಲ್ಸಿ, ನಿಲ್ಸ್ಬಾರ್ದಾಗಿತ್ತು ಅವ್ರನ್ನ.
ಅಲ್ಲ, ಅದೆಂಗ ಅವ್ರು ಸೋತೆ ಸೋಲ್ತಾರೆ ಅಂತ ಅಷ್ಟು ಪಕ್ಕ ಹೇಳ್ತೀರ ನೀವು?
ಅಂದ್ರೆ ಇಲ್ಲಿ ಜನ ಆ ರೀತಿ ಇದಾರೆ, ಅವ್ರಿಗೆ ಅಷ್ಟು ಬೆಂಬಲಿಸೋರು ಇದಾರೆ.
ಹಂಗಾರೆ ಇಲ್ಲಿ ಮೋದಿ ಅಲ್ಲ ಇಲ್ವಾ?
ಇಲ್ಲಿ ಬಂದೇ ಇಲ್ವಲ್ಲ ಮೋದಿ. ಇವಾಗ ಭಾರತಕ್ಕೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಮೋದಿ ಭಾರತಕ್ಕೆ ಪ್ರಜಾಸೇವೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಈ ಕ್ಷೇತ್ರದಲ್ಲಿ, ಗ್ರಾಮಾಂತರ bengaluru ಗ್ರಾಮಾಂತರ ಕ್ಷೇತ್ರದಲ್ಲಿ ಸುರೇಶ್ ಬಿಟ್ರೆ, ಡಿ ಕೆ ಬಿಟ್ರೆ ಯಾರು ಬರಲ್ಲ.
ಅಮ್ಮ, ಈಗ ಬೇರೆ ಕಡೆ ಹೇಳ್ತಾ ಇದ್ದಾರೆ ಹೊಸಬ್ರು ಒಂದು ಚಾನ್ಸ್ ಕೊಡಬೇಕು, ಅವರು ಒಳ್ಳೆಯವರೇನೆ, ಅವ್ರ ಕ್ಷೇತ್ರದಲ್ಲೂ ತುಂಬಾ ದೊಡ್ಡ ಹೆಸರು ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ ಅಂತ.
ಹ್ಮ್ ಮಾಡಿದ್ ಮಾಡಿದ್ದಾರೆ ಸರ್, ಇಲ್ಲ ಅಂತ ಹೇಳಲ್ಲ.
ಇಲ್ಲೇ ಕೊಡಲ್ಲ ಅಂತಿದ್ದೀರಾ?
ಅಂದ್ರೆ ಇವಾಗ ನಾವು ಕನಕಪುರ ಸೇರಿ ನಲ್ವತ್ತು ವರ್ಷ ಆಯ್ತು. ಇವಾಗ ಸಡನ್ ಆಗಿ ಮಂಜುನಾಥ್ ಸರ್ ಬರ್ತಾ ಇದ್ದಾರೆ, ಹಾಕೋದಕ್ಕೆ ಒಂಥರ ಮನ್ ಅವರು ದೇವ್ರೇ, ದೇವ್ರಿದ್ದಂಗೆನೆ. ಆವಾಗ ನಾವು ಇಲ್ಲಿ ಇವ್ರ ಕ್ಷೇತ್ರದಲ್ಲಿ ಇವ್ರು ನೋಡಿದಾಗ ನಾವು ಇವ್ರಿಗೆ ಕೊಡ್ಬೇಕು.
ಗೌಡ್ರೆ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಏನ್ ಕೈ ಎತ್ತು ಮುಗಿದ್ಬಿಟ್ರಲ್ಲ ಹಿಂಗೆ, ನನ್ ಭಯ ಆಯ್ತದಪ್ಪ.
ನೀವು ದೇವೇಗೌಡರು ಇದ್ದಂಗೆ ಇದ್ದೀರಿ, ಅದಕ್ಕೆ ನಾನು ಕೈ ಎತ್ಕೊಂಡು.
ಓ, ನಮಗ್ ದೇವೇಗೌಡರು ಹೋಲ್ಸ್ಬಿಟ್ರಲ್ಲ ನೀವು. ನಿಮ್ಮ ಹೆಸರು?
ನಮ್ಮ ಹೆಸರು ಗುಂಡಣ್ಣ ಅಂತ.
ಗುಂಡಣ್ಣ ಅವ್ರೆ. ಈಗ ಈ ಸಲ ಎಲೆಕ್ಷನ್ ಅಲ್ಲಿ ನಿಮ್ ಪ್ರಕಾರ
ನಮ್ಮ ಪ್ರಕಾರ ಬಿ ಜೆ ಪಿನೇ ಬರ್ಬೇಕು ಸರ್.
ಬಿಜೆಪಿ? ಹಾ, ಏನ್ ಸರ್ ಹಿಂಗಂತೀರಿ?
ಯಾಕೆ ಸರ್ ಮಾಡಿರ್ ಕರ್
ಅಲ್ಲ, ಅಂತಂತ ಘಟಾನುಘಟಿ ದೇವೇಗೌಡರು ಕುಮಾರಸ್ವಾಮಿನೇ ಸೋಲ್ಸ್ಬಿಟ್ಟವ್ರೆ ಇಲ್ಲಿ, ಅವರು ಇವ್ರನ್ ಬಿಡ್ತಾರ ಮಂಜುನಾಥ್ ಅವ್ರನ್ನ?
ಅಲ್ಲ ಅಲ್ಲ, ದುಡ್ಡಿರೋರು ನೀವು ನಿಂತ್ಕೊಂಡ್ರು ಬರ್ತದೆ ಇಲ್ಲಿ.
ಹಾ ಹಾ ಹಾ
ಎರಡೆರಡು ಸಾವಿರ ಕೊಟ್ಟರೆ ಅವ್ರವ್ರ ಮನೆ ಬಾಗಿಲಿಗೆ, ಇಲ್ಲ ಒಂದೊಂದು ಮೂಗ್ಬಟ್ಟು ಮಾಡಿಸ್ಬಿಟ್ಟು ಇಟ್ಬಿಟ್ರೆ ಓಟ್ ಹಾಕ್ಬಿಡ್ತಾರೆ, ಪಕ್ಕ ಹಾಕ್ತಾರೆ, ದುಡ್ಡು ಕೊಡ್ತಾರೆ.
ಹ್ಮ್ ಹೌದಾ? ಅಲ್ಲ, ತುಂಬ ಜನ ಹೇಳ್ತಾರೆ ಈಗ ಡಾಕ್ಟ್ರು ಹೆಂಗೋ ಆರಾಮಾಗಿ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡ್ಕೊಂಡಿದ್ರು, ಇವೆಲ್ಲ ಬೇಕಾಗಿತ್ತು ಅವ್ರಿಗೆ ಅಂತ.
ಹಾಂ, ಅದೆಲ್ಲ ಬೇಕಾಗಿರಲಿಲ್ಲ. ಇನ್ನು ಕುಮಾರಸ್ವಾಮಿ ಬಂದು ನಿಂತ್ಕೊಂಡಿರು ಬರೋರು ಸೂರಾಗೆ.
ಹಾಂ, ಒಂದ್ಸಲಿ ಸೋಲ್ಸಿದ್ರಲ್ಲ.
ಸೋಲ್ಸಿದ್ರು ಅಂದರೆ ದುಡ್ಡಿನ ಮೇಲೆ ಹೋಯ್ತು.
ಹಾಂ, ಈ ಸಲ ನಡೆಯಲ್ವಾ ಅದು?
ನಡೀತದೆ, ಫೈಟ್ ಮಾಡಬೇಕು.
ಹಾಂ, ಫೈಟ್ ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.